ಸ್ಲಂ ಬೋರ್ಡ್ ಆಫೀಸ್ನಲ್ಲಿ ಮಂಗಳವಾರ ಕರ್ನಾಟಕ ವಸತಿ ಸಚಿವ ಜಮೀರ್ ಅಹಮದ್ ಖಾನ್ ಸ್ಲಂ ಬೋರ್ಡ್ ಅಧಿಕಾರಿಗಳ ಜೊತೆ ಸಮಾವೇಶ ಆಯೋಜಿಸಲಾಗಿದೆ. ಈ ಸಂದರ್ಭದಲ್ಲಿ ಮೂಲನಿವಾಸಿ ಅಂಬೇಡ್ಕರ್ ಸಂಘ ಟಿಎಂ ಮುನಿಮಾರಪ್ಪ ರಾಜ್ಯಾಧ್ಯಕ್ಷರು ಮಾತನಾಡಿ, ಭೀಮ ಸಂಘಟನೆಗಳ ಮಹಾ ಒಕ್ಕೂಟದ ವತಿಯಿಂದ ದಿನಾಂಕ ನವೆಂಬರ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ನಾಲ್ಕು ರಂದು ಫ್ರೀಡಂ ಪಾರ್ಕಿನಲ್ಲಿ ನಡೆಸಿದ ಬೃಹತ್ ಪ್ರತಿಭಟನೆಯಲ್ಲಿ ಕೆಳಕಂಡ ಅಂಶಗಳನ್ನು ಈಡೇರಿಸಲು ನಮ್ಮ ಸಂಘಟನೆಯ ವತಿಯಿಂದ ತಮಗೆ ಮನವಿ ಮಾಡುತ್ತಿರುವ ಕುರಿತು. ಒಂದು. ಬೆಂಗಳೂರು ಉತ್ತರ ತಾಲೂಕು ಕಸಬಾ ಹೋಬಳಿ ಹೊಸ ಬಿನ್ನಮಂಗಲ ಗ್ರಾಮದ ಸರ್ಕಾರಿ ಪ್ರದೇಶದಲ್ಲಿ ವಾಸಿಸುತ್ತಿರುವ ನಿವಾಸಿಗಳಿಗೆ ತೊಂಬತ್ನಾಲ್ಕು ಸಿ ಅಡಿಯಲ್ಲಿ ಹಕ್ಕು ಪತ್ರಗಳನ್ನು ವಿತರಿಸಬೇಕು. ಎರಡು. ಸಿವಿ ರಾಮನ್ ನಗರ ವಿಧಾನಸಭಾ ಕ್ಷೇತ್ರದ ಹೊಯ್ಸಳ ನಗರ ವಾರ್ಡಿನ ಇಂದಿರಾನಗರದ ಹಟ್ಟಿಂಗ್ ಕಾಲೋನಿಯಲ್ಲಿ ಒಂದು ಸಾವಿರದ ಒಂಬೈನೂರ ಅರವತ್ತರ ದಶಕದಲ್ಲಿ ಸರ್ಕಾರದಿಂದ ದಲಿತರಿಗೆ ನೀಡಿದ ನಿವೇಶನಗಳನ್ನು ಸವರ್ಣೀಯರ ಕುತಂತ್ರದಿಂದ ಅಕ್ರಮವಾಗಿ ಮಾರಾಟ ಮಾಡಿಸಿರುವ ಬಗ್ಗೆ ತನಿಖೆ ನಡೆಸಿ ಮೂಲ ವಾರಸುದಾರರಿಗೆ ನಿವೇಶನಗಳನ್ನು ಹಿಂದಿರುಗಿಸಬೇಕು. ಮೂರು. ಬೆಂಗಳೂರು ನಗರ ಜಿಲ್ಲೆ ಯಲಹಂಕ ತಾಲೂಕಿನ ಜಾಲ ಹೋಬಳಿ ಹುಣಸಮಾರನಹಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರ ಎಪ್ಪತ್ತೊಂಬತ್ತರಲ್ಲಿ ಸುಮಾರು ಹದಿನೈದು ವರ್ಷಗಳಿಂದ ವಾಸ ಮಾಡುತ್ತಿರುವ ಕುಟುಂಬಗಳಿಗೆ ಹಕ್ಕುಪತ್ರಗಳನ್ನು ವಿತರಿಸಬೇಕು. ನಾಲ್ಕು. ಬೆಂಗಳೂರು ಪೂರ್ವ ತಾಲೂಕು ಬಿದರಹಳ್ಳಿ ಹೋಬಳಿ ಹಳೇಹಳ್ಳಿ ಗ್ರಾಮದಲ್ಲಿ ದಲಿತ ಜನಾಂಗ ವಾಸಿಸುತ್ತಿರುವ ಪ್ರದೇಶಕ್ಕೆ ಹಕ್ಕುಪತ್ರಗಳನ್ನು ವಿತರಿಸಬೇಕು. ಐದು. ಬೆಂಗಳೂರು ಪೂರ್ವ ತಾಲೂಕು ಕೆಆರ್ಪುರ ಹೋಬಳಿ ಹೂಡಿ ಕಾವೇರಿ ನಗರ ಗ್ರಾಮದಲ್ಲಿ ವಾಸಿಸುತ್ತಿರುವ ಕುಟುಂಬಗಳಿಗೆ ತೊಂಬತ್ನಾಲ್ಕು ಸಿ ಅಡಿಯಲ್ಲಿ ಹಕ್ಕುಪತ್ರಗಳನ್ನು ವಿತರಿಸಬೇಕು ಎಂದು ವಿನಂತಿ ಮಾಡಿದ್ದಾರೆ.
ಇದೇನಾಗಿದೆ, ಅಂಟಿನ್ ಕಾಲನಿ ಎಚ್ ಕಾಲನಿಯಲ್ಲಿ ಇರ್ತಕ್ಕಂಥದ್ದು ಇದು ಅರವತ್ತರ ದಶಕದಲ್ಲಿ ಸಾರ್ವಜನಿಕರಿಗಾಗಿ ಮಾಡಿರ್ತಕ್ಕಂಥದ್ದು ಸರ್. ಇದು ನಮ್ಮ ಎಸ್ ಸಿ ಜನಗಳಿಗೆ ಮಾತ್ರನೇ ಮಾಡಿರುವಂಥದ್ದು, ದಲಿತರಿಗೆ ಮಾಡಿರ್ತಕ್ಕಂಥದ್ದು. ಇಲ್ಲೇನಾಗಿದೆ, ಅವ್ರಿಗೆ ಓದು ಬರಹ ವಿದ್ಯಾಭ್ಯಾಸ ಎಂಥದ್ದು ಇದ್ದಿಲ್ಲ. ಆಮೇಲೆ ಇದು ಲೀಸ್ ಪೀರಿಯಡ್ ಮುಗಿಯೋಕ್ಕೂ ಮುಂಚೆನೆ ಅವ್ರ ಹತ್ರ ಸುಮಾರು ಜನ ಸವರ್ಣೀಯರ ಹತ್ರ ಕೆಲಸ ಮಾಡ್ತಾ ಇದ್ದವ್ರೆ ನಮ್ಮವರು, ಲಾರಿಗಳಲ್ಲಿ ಅಲ್ಲಿ ಇಲ್ಲಿ ಕೂಲಿ ಕೆಲಸ ಮಾಡ್ತಾ ಇದ್ದಂಥವ್ರು. ಅವ್ರನ್ನ ಯಾಮಾರಿಸಿ ಅವ್ರ ಕೈಯಲ್ಲಿ ಬೇರೆಯವ್ರಿಗೆ ಮಾರಿಸಿರ್ತಕ್ಕಂಥದ್ದಾಗಿದೆ. ದಯವಿಟ್ಟು ಇದನ್ನ ಸೂಕ್ತವಾಗಿ ಪರಿಶೀಲನೆ ಮಾಡಿ ಯಾರವರು ಫಲಾನುಭವಿಗಳಿದ್ದಾರೆ ಅವ್ರಿಗೆ ಮತ್ತೆ ನಿವೇಶನಗಳು ಸಿಗೋ ರೀತಿಯಲ್ಲಿ.
ಅವ್ರಿಗೆ ಬಿ ಡಿ ಅವ್ರಿಗೆ ಇದುವರೆಗೂ ದೂರ ಇರಲಿಲ್ಲ ಅಂತೆ.
ಹಾಂ ಹಾಂ ಸರ್
ಈಗ ಆ್ಯಕ್ಚುಲಿ ಬಿ ಡಿ ಒ ಅಂಡರಲ್ಲಿ ಬರೋದದು. ಅವರು ಅಲ್ಲ ಅಧಿಕಾರಿಗಳು ಹೇಳಿದ್ದೀವಿ, ಮಾಡಿ ಸರ್, ಮಾಡ್ತಾರೆ, ಮಾಡಿಸಿ.
ಅಂತ ತಮ್ಮ Thank you sir. ನನ್ನ ಹೆಸರು ಬಿ ಎಂ ಮುನಿಮಾರಪ್ಪ ಅಂತೇಳಿ, ಮೂಲ ನಿವಾಸಿ ಅಂಬೇಡ್ಕರ್ ಸಂಘದ ರಾಜ್ಯ ಸಂಚಾಲಕರು. ನಾವೇನು ಇಪ್ಪತ್ತೈದನೇ ತಾರೀಕು ನವೆಂಬರ್ ತಿಂಗಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಹೋರಾಟ ಮಾಡಿದ್ವಿ. ಎಲ್ಲ ಬಡವರಿಗೂ ಒಳ್ಳೇದಾಗಬೇಕಂತಕ್ಕಂಥ ಉದ್ದೇಶ ಇಟ್ಕೊಂಡು ಇದು ಅಹೋರಾತ್ರಿ ಧರಣಿ ಮಾಡಿದಾಗ ಇಪ್ಪತ್ತೈದು ಇಪ್ಪತ್ತಾರನೇ ತಾರೀಕು ಮಾನ್ಯ ಮಂತ್ರಿಗಳಾಗಿರ್ತಕ್ಕಂಥ ಜಮೀರ್ ಸರ್ ಅವರೇ ಫೋನ್ ಮಾಡಿ, ದಯವಿಟ್ಟು ನೀವು ಹೋರಾಟವನ್ನು ಬಿಡಿ, ಮಳೆಯಲ್ಲಿ ಗಾಳಿಯಲ್ಲಿ ಕುತ್ಕೋಬೇಡಿ, ನಿಮ್ಮ ಸಮಸ್ಯೆಗಳೇನಾಯ್ತೋ ನಾನೇ ಪರಿಹಾರ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಮೊದಲನೇದಾಗ ಅವ್ರಿಗೆ ಧನ್ಯವಾದಗಳನ್ನ ತಿಳಿಸ್ತೀನಿ ಈ ಸಂದರ್ಭದಲ್ಲಿ.
ಜೈ ಭೀಮ್.
ಅದೇ ರೀತಿಯಲ್ಲಿ ನಮ್ಮ ಭೀಮ ಸಂಘಟನೆಗಳ ಒಕ್ಕೂಟ ಒಕ್ಕೂಟದ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಮರಿಯಪ್ಪ ಸರ್ ಅವರಿದ್ದಾರೆ, ಅವ್ರಿಗೂ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೂ ಒಂದು ಮಾತನ್ನ ನಾನು ಜಮೀರ್ ಸರ್ ಅವ್ರ ಬಗ್ಗೆ ಹೇಳೋದಕ್ಕೆ ಈ ಸಂದರ್ಭದಲ್ಲಿ ಬಯಸ್ತೀನಿ. ಮನಸಾರೆ, ಯಾವುದೇ ಸರ್ಕಾರ ಇರಲಿ ಇಲ್ಲದೆ ಇರಲಿ, ಯಾವುದೇ ಪಕ್ಷ ಇರಲಿ ಇಲ್ಲದೆ ಇರಲಿ, ಎಲ್ಲ ಜಾತಿ ಜನಗಳನ್ನು, ಎಲ್ಲ ಧರ್ಮ ಗುರುಗಳನ್ನು, ಎಲ್ಲ ಭಾಷೆಯವರನ್ನು ಕೂಡ ಕರ್ನಾಟಕ ರಾಜ್ಯಾದ್ಯಂತವಾಗಿ ಎಲ್ಲರ ಹತ್ರ ಕೂಡ ವಿಶ್ವಾಸ ಪಟ್ಟಿರ್ತಕ್ಕಂಥ ಏಕೈಕ ಮುಖಂಡರುಗಳು ನಮ್ಮ ನಾಯಕರನ್ನು ಇದ್ದರೆ ಅದು ಜಮೀರ್ ಸರ್ ಅವರು ಅಂತೇಳಿ ಅದಕ್ಕೆ ಈ ಸಂದರ್ಭದಲ್ಲಿ ನಾನು ತುಂಬ ಮನಸ್ಫೂರ್ತಿ ನಾನು ಒಬ್ಬನೇ ಅಲ್ಲ, ಕರ್ನಾಟಕ ರಾಜ್ಯ ಮಾತಾಡ್ತಾ ಇದೆ, ಎಲ್ಲರನ್ನೂ ಕೂಡ ಸಮಾನವಾಗಿ ಪ್ರೀತಿಸ್ತಕ್ಕಂಥ ವ್ಯಕ್ತಿ. ಈಗ ನಾನು ಹೊಸ ಬಿನ್ಮಂಗ್ಲದ ಬಗ್ಗೆ ಮಾತಾಡೋದಕ್ಕೆ ಬಯಸ್ತೀನಿ. ಹೊಸ ಬಿನ್ಮಂಗ್ಲದ ಹೆಸರು ಹೋರಾಟ ಈ ಸ್ಲಂ ಬೋರ್ಡಲ್ಲಿ ಸುಮಾರು ಹದಿನೈದು ವರ್ಷಗಳಿಂದ ಈ ಇರೋ ಇರ್ತಕ್ಕಂಥದ್ದೇ. ಈ ವಿಚಾರ ಸ್ಲಂ ಬೋರ್ಡ್ ಅಧಿಕಾರಿಗಳಿಗೆ ಮತ್ತು ಡಿ ಸಿ ಅವರಿಗೆ ಚೆನ್ನಾಗಿ ಗೊತ್ತಿರ್ತಕ್ಕಂಥದ್ದು. ಇದು ಏನಪ್ಪ ಅಂತಂದರೆ ಸುಮಾರು ಒಂದು ಎಕರೆ ಹದಿನಾರು ಕುಂಟೆ ಜಾಗ ಸ್ಲಮ್ ಇರ್ತಕ್ಕಂಥದ್ದು. ಈ ಜಾಗದಲ್ಲಿ ಸುಮಾರು ಏಳೆಂಟು ಸರ್ವೆ ನಂಬರ್ಗಳಿದೆ. ದಯವಿಟ್ಟು ಇದನ್ನು ಸೂಕ್ಷ್ಮವಾಗಿ ಎಲ್ಲರೂ ಕೂಡ ಗಮನಿಸಬೇಕು, ಅಧಿಕಾರಿಗಳು ಮತ್ತು ನಮ್ಮ ಪತ್ರಿಕೆ. ಇಲ್ಲಿ ಸುಮಾರು ವರ್ಷಗಳಿಂದ, ಎಪ್ಪತ್ತು ವರ್ಷಗಳಿಂದ ಜನರು ವಾಸ ಮಾಡ್ತಾ ಇರ್ತಕ್ಕಂಥದ್ದು, ಜನರು ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು, ನಮಗೆ ಹಕ್ಕುಪತ್ರ ಕೊಡಿ, ನಮಗೆ ನಮ್ಮನ್ನು ಕೂಡ ಇಲ್ಲಿ ಹಕ್ಕುದಾರರಾಗಿ ಮಾಡಿ ಅಂತಕ್ಕಂಥದ್ದು. ಇಂಥ ಸಂದರ್ಭಗಳಲ್ಲಿ ಸುಮಾರು ಈ ಒಂದು ಎಕರೆ ಹದಿನಾರು ಕುಂಟೆಯಲ್ಲಿ ಸುಮಾರು ಇಪ್ಪತ್ತೈದು ಇಪ್ಪತ್ತೈದು ವರ್ಷಗಳ ಹಿಂದ್ಗಡೆನೆ ಇಪ್ಪತ್ತೈದು ಗುಂಟೆ ಜಾಗವನ್ನು ಪ್ರೈವೇಟ್ ಅಂತ ಸ್ಲಮ್ ಬೋರ್ಡೇ ಬಿಟ್ಕೊಟ್ಟಿದೆ. ಈಗಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಒನ್ ತರ್ಟಿ ಸಿಕ್ಸು ಸೆವೆನ್ ಸುಮಾರು ಹದಿನಾರು ಗುಂಟೆ ಹದಿನೇಳು ಗುಂಟೆ ಜಾಗವನ್ನು ಹೈಕೋರ್ಟಿಂದ D C D C court D C ಕೋರ್ಟ್ಗೆ ವರ್ಗಾಯಿಸಿದ್ದಾರೆ. ಇದನ್ನು ಪರಿಶೀಲನೆ ಮಾಡಿ ಕಳಿಸಿ ಅಂತೇಳಿ, ಇದು ಪ್ರೈವೇಟಾ ಅಥವಾ ಇದು ಸರ್ಕಾರಿ ಜಾಗ ಸಂಬಂಧಪಟ್ಟಿದ್ದ ಅಂತೇಳಿ ಈ ಹೋರಾಟ ನಡೀತಾ ಇದೆ. ಇಲ್ಲಿ ಏನಪ್ಪ ಅಂತಂದರೆ ನಮಗೆ ನಮಗೆ ಬೇಕಾಗಿರ್ತಕ್ಕಂಥದ್ದು ಇದು ನಾಳೆ ಕೋರ್ಟ್ ಕೊಡ್ತಕ್ಕಂಥ ತೀರ್ಮಾನ ಯಾರಲ್ಲೇ ಯಾರೇ ಆಗಲಿ ಒಪ್ಪಬೇಕಾಗಿರ್ತಕ್ಕಂಥದ್ದು. ಇಂಥ ಸಂದರ್ಭದಲ್ಲಿ ಈ ಹದಿನಾರು ಗುಂಟೆ ಹದಿನೇಳು ಗುಂಟೆ ಒಂದು ವೇಳೆ ಪ್ರೈವೇಟ್ ಅಂತ ಬಂದಲ್ಲಿ ನಮಗೆ ಬೇಕಾಗಿರ್ತಕ್ಕಂಥದ್ದು ಪಕ್ಕದಲ್ಲಿರ್ತಕ್ಕಂಥ ಜಾಗ ಪಕ್ಕದಲ್ಲಿರ್ತಕ್ಕಂಥ ಜಾಗ ಈಗಲೂ ಕೂಡ ಸರ್ಕಾರಿ ಜಾಗನ ಹದಿನೈದು ಗುಂಟೆ ಜಾಗ ಇದೆ. ಆ ಜಾಗದಲ್ಲಿ ವಾಸ ಮಾಡ್ತಕ್ಕಂಥವ್ರಿಗೆ ದಯವಿಟ್ಟು ನಮಗೆ ಸ್ಲಮ್ ಬೋರ್ಡಲ್ಲೇ ಗುಂಪು ಮನೆಗಳು ಕಟ್ಕೊಡದೆ ಅಲ್ಲಿ ಎಪ್ಪತ್ತು ವರ್ಷಗಳಿಂದ ವಾಸ ಮಾಡ್ತಾ ಇರ್ತಕ್ಕಂಥವ್ರು ಎಲ್ಲರೂ ಕೂಡ ತೀರಾ ಬಡವರಾಗಿರ್ತಕ್ಕಂಥವ್ರು, ಬಿ ಪಿ ಎಲ್ ಕಾರ್ಡ್ ಇರ್ತಕ್ಕಂಥವ್ರು, ಬಡತನ ರೇಖೆಗಿಂತಲೂ ಕಡಿಮೆ ಇರ್ತಕ್ಕಂಥವ್ರು, ಈಗಲೂ ಕೂಡ ನಮ್ಮೂರಲ್ಲಿ ಯಾರಾದರೂ ಒಬ್ಬರು ಸತ್ರೆ ಒಂದು ಮದುವೆ ಆದರೆ ಸಾಹುಕಾರ ಹತ್ರ ಹೋಗಿ ನಿಂತ್ಕೊಳೋ ಅಂತ ಜನಗಳಾಗಿದ್ದಾರೆ. ಇವರುಗಳನ್ನು ಒಂದು ಮನೆಗೆ ಓನರ್ ಮಾಡದೆ ಆ ಜಾಗಗೆ ಓನರ್ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ನೈಂಟಿ ಫೋರ್ ಸಿ ಎ ಅಡಿಯಲ್ಲಿ ಅವರೆಲ್ಲರನ್ನೂ ಕೂಡ ಮಾಲೀಕರು ಮಾಡಬೇಕು, ಭೂಮಿ ಭೂಮಿ ಓನರ್ನ ಮಾಡಬೇಕು ಮತ್ತು ಅವ್ರಿಗೆ ಮನೆಗಳು ನಿರ್ಮಿಸ್ಕೊಡ್ಬೇಕು ಅಂತೇಳಿ ನನ್ನ ಮನವಿ. ಅಲ್ಲಿ ಒಂದು ಸಮುದಾಯ ಭವನ ಅಥವಾ ಒಂದು ಗ್ರಂಥಾಲಯ ಇವೆಲ್ಲವೂ ಕೂಡ ಒಂದು ಬುದ್ಧವಿಹಾರವನ್ನು ಕಟ್ಟಬೇಕಂತಕ್ಕಂಥದ್ದು ನಮ್ಮ ಮನವಿ. ಜಾಗ ಎಲ್ಲಿದೆ ಅಲ್ಲಿ ಅಂತಂದರೆ ಪಕ್ಕದಲ್ಲೇ ತೋಟಗಾರಿಕೆ ಇಲಾಖೆ ಜಾಗ ಇರ್ತಕ್ಕಂಥದ್ದು, ಸುಮಾರು ಐದಾರು ಎಕರೆ ಖಾಲಿ ಜಾಗ ಇದೆ. ಇದನ್ನ ದಯವಿಟ್ಟು ತಾವು ಈಗ ತಾನೇ ಹೇಳಿದ್ರೆ ಆರನೇ ತಾರೀಕು ನಾನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಮಂತ್ರಿಗಳ ಹತ್ರ ಮಾತಾಡ್ತೀನಿ ಅಂತೇಳಿ. ಇಂಥ ಸಂದರ್ಭದಲ್ಲಿ ತಾವು ಮಾತಾಡಿ ಅಲ್ಲೊಂದು ಸಮುದಾಯ ಭವನಕ್ಕೆ ಇನ್ನೊಂದು ನಾಲ್ಕೈದು ಗುಂಟೆ ಜಾಗ ಬಿಡಿಸ್ಕೊಂಡ್ರೆ ಅಲ್ಲಿ ಸರ್ಕಾರಿ ಜಾಗದಲ್ಲಿ ವಾಸ ಮಾಡೋಂಥವ್ರು ಎಲ್ರಿಗೂ ಕೂಡ ಮನೆಗಳು ಸಿಗುತ್ತೆ, ಎಲ್ಲರೂ ಕೂಡ ಮಾಲೀಕರಾಗಿ ಬದುಕ್ತಾರೆ. ನಮ್ಮನ್ನ ದಯವಿಟ್ಟು ಭೂಮಿ ಓನರ್ ಕೂಡ ತಾವು ಮಾಡಬೇಕು, ತಮ್ಮ ಕೈಯಲ್ಲಿ ಇದೆ ಅಂತೇಳಿ ನಮ್ಮ ಹೋರಾಟ ಇದೆ, ನಮ್ಮ ಮನವಿ ಇದೆ. ದಯವಿಟ್ಟು ಅಲ್ಲಿರ್ತಕ್ಕಂಥವ್ರನ್ನೆಲ್ಲರನ್ನೂ ಕೂಡ ಸ್ವಾಭಿಮಾನಿಗಳನ್ನಾಗಿ ಮಾಡಬೇಕು ಅಂತೇಳಿ ನಾನು ಮಾನ್ಯ ಮಂತ್ರಿಗಳ ಹತ್ರ ಮತ್ತು ಸ್ಲಮ್ ಬೋರ್ಡ್ ಕಮಿಷನರ್ ಹತ್ರ ನಾನು ಈ ಮನವಿಯನ್ನು ತಮ್ಗೆ ತಿಳಿಸ್ತಾ ಇದ್ದೀನಿ ಸರ್.
ಏ ಒಂಚೂರು ಬಿಸಿನೀರು ಕೊಡಕ್ಕೆ
ಮತ್ತೆ ನಮ್ಮೂರ ಪರಿಸ್ಥಿತಿ ಯಾವ ರೀತಿ ಇದೆ ಅನ್ನೋದಕ್ಕೆ ಆ ಉದಾಹರಣೆ ಒಂದಷ್ಟು ಫೋಟೋಸ್ ಐತೆ, ತಾವು ಹಂಗೆ ನೋಡ್ತಾ ಇರಿ ಸರ್. ನಾನು ಹೇಳ್ತಾ ಇದ್ದೀನಿ
ನೂರ ಇಪ್ಪತ್ತೈದು ವರ್ಷ ಐತೆ ಸರ್, ಹಿಂಗೆ ಇದೆ ಸರ್. ಕುಟುಂಬ ವಾಸ ಮಾಡ್ತಾರೆ, ಎಪ್ಪತ್ತೊಂದು ಕುಟುಂಬ ಸರ್.
ಇನ್ನೂರ ಮಿಕ್ಕಿದ ಸ್ಲಮ್ ಸ್ಲಮ್ ಬೋರ್ಡ್ ಅಂತ ಡಿಕ್ಲೇರ್ ಆಗಿದೆಯಾ?
ಹ್ಞೂ ಸರ್, ಫ್ರಂಟಲ್ಲಿ ಆಗಿದೆ ಸರ್. ಬ್ಯಾಕಲ್ಲಿ ಬಂದು ಒನ್ ಫಾರ್ಟಿ ಏಯ್ಟಲ್ಲಿ ಹದಿಮೂರು ಕುಂಟೆ ಸರ್ಕಾರಿ ಜಾಗ ಇದೆ ಸರ್. ಅದರಲ್ಲಿ ನೈಂಟಿ ಫೋರ್ ಸಿ ಸಿಯಲ್ಲಿ ಹಕ್ಕುಪತ್ರ ಕೊಡಬೇಕು ಅಂತ ಕೇಳ್ಕೊಂತೀನಿ. ನೋಡಿ ಸರ್, ತೋಟೆ ಖಾಲಿ ಜಾಗ ಇದೆ ಸರ್.
ಸರ್. ಜಾಗ ಇದೆ ಸರ್,
ಹಿಂದೆ ಅದು
ಅದು ಯಾರ ಜಾಗ? ಖಾಲಿ ಇರೋ ಜಾಗ ಯಾರ್ದು
ಸರ್ಕಾರದ್ದೇ ಸರ್ಕಾರದ್ದೇ ಸರ್ಕಾರದೇ ಜಾಗ, ತೋಟಗಾರಿಕೆ ಇಲಾಖೆ ಸರ್.
ಸರ್ಕಾರದೇ ಸರ್. ಮುಂದೆ ಒಂದು ಹಾಸ್ಪಿಟ್ಲು ಕಟ್ಟಿದ್ದಾರೆ ಸರ್ ಹೊಸ.
ಇದು? ಆ ಟೋಟಲ್ ಒಂದು ಎಕರೆ ಹದಿನಾರು ಗುಂಟೆ.
ಇಲ್ಲ ಸರ್, ಫ್ರಂಟಲ್ಲಿ ಮಾತ್ರ ಹದಿನಾರು ಕುಂಟೆ ಮಾತ್ರ ಸರ್ ಪ್ರೈವೇಟ್.
Ownership private land.
ಅದಲ್ಲ,
ಇಲ್ಲ ಇಲ್ಲ,
ಅದು ಹಿಂದೆ ಹಿಂದೆ ಇರೋದು
ಪ್ರೈವೇಟ್ ಇನ್ನೂ ಕೇಸ್ ನಡೀತಾ ಇದೆ.
ಒಂದೇ ನಿಮಿಷ, ಒಂದು ನಿಮಿಷ, ನಿಮ್ಗೆ ಅರ್ಥ ಆಯ್ತು.
ಗೌರ್ಮೆಂಟ್, ಹಿಂದೆ ಇರೋದು ಗೌರ್ಮೆಂಟ್.
ಇವ್ರೇನು ಹೇಳಿ
ಜಾತಿ ಜನಾಂಗ ಸೇರಿರ್ತಕ್ಕಂಥ ಸರ್. ಇದುವರೆಗೂ ಹಿಂಗೆ ಇದೆ ಸರ್. ಅಕ್ಕಪಕ್ಕ ಎಲ್ಲ ಬಿಲ್ಡಿಂಗ್ಗಳು, ರೋಡು, ಪಾರ್ಕ್ ಎಲ್ಲ ಆಗೋಯ್ತು. ಮನೆ ಶಾಸಕರು ನಾಲ್ಕು ಸತಿ ಗೆದ್ದು ಬರೀ ರೋಡು ಪಾರ್ಕ್ ಮಾತ್ರ ಮಾಡ್ತಾ ಇದ್ದಾರೆ ಸರ್. ಈ ಕಡೆ ತಲೆ ಇಟ್ಟು ಮಾತ್ರ ಇಲ್ಲ sir.
ಮಹದೇವಪುರನ ಇದು?
C V Ramanagara sir.
ಇಲ್ಲ sir, sir C V Ramanagara sir.
Anand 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 ಅವ್ರ ಜೊತೆ ಮೊನ್ನೆ ಇನ್ಸ್ಪೆಕ್ಟ್ ಮಾಡಿಸ್ತೀವಿ ಸರ್, ತಾವು ಹೇಳಿದ ಮೇಲೆ ಇದು ಪಿ.
ಹಾಂ ಹಾಂ ಹಾಂ
ಇಲ್ಲ ಸರ್, ಯಾಕಂತಂದ್ರೆ ನಾವು ಸರ್ ಇನ್ನೂ ಅಲ್ಲಿ ನೈಂಟಿ ಫೋರ್ ಸಿ ಎಲ್ ಕಟ್ಟೋದಕ್ಕೆ, ಒಂದು ಸಮುದಾಯ ಭವನ ಕಟ್ಟೋದಕ್ಕೆ, ಒಂದು ಗ್ರಂಥಾಲಯ ಕಟ್ಟೋದಕ್ಕೆ ಅನುಕೂಲ ಆಗುತ್ತೆ.
ಅರ್ಧ ಎಕರೆ ಜಾಗ ತಗೊಂಡು ಏನು ಮಾಡ್ತೀರಾ? ಇದೇ ಸೆಟೆಡ್ ಆಗಿಲ್ಲ ನಾನು.
ಅಲ್ಲ ಸರ್, ಈಗ ಪಕ್ಕದಲ್ಲಿ ಐತೆ ಹದಿಮೂರು ಗುಂಟೆ ಜಾಗ ಐತಲ್ಲ ಸರ್ಕಾರಿದು, ಅದ್ರಿಗೆ ಟಚ್ ಆಗೇ ಜಾಗ ಇದೆ ಸರ್ಕಾರಿ ಜಾಗ.
ಅಲ್ಲೇ ಇದು ಸೆಟೆಡ್ ಆಗ್ಬೇಕಿಲ್ಲಪ್ಪ ನೀವು. ಇವಾಗ ಏನಾಗಿದೆ, ಇದು ಟೋಟಲ್ ಒಂದು ಎಕರೆ ಒಂದು
ಸುಮ್ಮನೆ.
ಮೀಡಿಯಾ ಅವರೇ
ಒಬ್ಬ ಮನುಷ್ಯ ಮುಂದಕ್ಕೆ ಬರಬೇಕಾದ್ರೆ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಮುಂದೆ ಬರಬೇಕು ಅಂತಂದ್ರೆ ಮೊದಲು ಅವರು ಫೈನಾನ್ಷಿಯಲ್ ಆಗಿ ಬೆಳಿಬೇಕು. ಒಂದು ಎಲ್ಲ ಸ್ಲಮ್ಗಳಲ್ಲಿ ಕೂಡ ಮನುಷ್ಯರು ಶಿಕ್ಷಕರಾಗಬೇಕು, ಉದ್ಧಾರ ಆಗಬೇಕು ಅಂತಂದ್ರೆ ಅಲ್ಲೊಂದು ಗ್ರಂಥಾಲಯ ಒಂದು ಮಾಡಿ ದಯವಿಟ್ಟು. ಆಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳ್ದಂಗೆ ನಾವು ಮುಂದಕ್ಕೆ ಬರ್ಬೇಕಂತಕ್ಕಂಥದ್ದೇ ಸರ್ಕಾರದ ಉದ್ದೇಶ ಕೂಡ ಇರೋದು. ಈ ಸರ್ಕಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವ್ರ ನೇತೃತ್ವದ ಸರ್ಕಾರ ಏನಿದೆ, ಇಲ್ಲಿ ಎಲ್ಲ ಮಂತ್ರಿಗಳು ಅಷ್ಟೇನೆ, ಎಲ್ಲ ಸಿ ಸಿ ಎಮ್ ಮತ್ತು ಮಂತ್ರಿಗಳು, ಎಮ್ ಎಲ್ ಎಗಳು ಎಲ್ಲರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಹೆಚ್ಚಾಗಿ ಹೆಚ್ಚಾಗಿ ಮಾತಾಡೋದ್ರಿಂದ ಎಲ್ಲೋ ಒಂದಷ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸು ಸಿದ್ಧಾಂತ ಸರ್ಕಾರಕ್ಕಿದೆ, ಮುಂದುವರಿಸಬೇಕು ಜನಗಳನ್ನ ಅಂತಕ್ಕಂಥ ಉದ್ದೇಶ ಇದೆ ಸರ್. ಇಲ್ಲಿ ಇದುವರೆಗೂ ಕಟ್ಟಿರ್ತಕ್ಕಂಥ ಸ್ಲಮ್ಗಳೇನಿದೆ ಮತ್ತು ಇದಕ್ಕೆ ಮುಂಚೆ ಕಟ್ಟತಕ್ಕಂಥ ಸ್ಲಮ್ಗಳೇನಿದೆ, ಆ ಎಲ್ಲ ಸ್ಲಮ್ಗಳಿಗೂ ಕೂಡ ತಮ್ಮ ಹೆಸರು ಚಿರಕಾಲ ಉಳಿಯೋ ಹಂಗೆ ದಯವಿಟ್ಟು ಒಬ್ಬ ಮನುಷ್ಯನಿಗೆ ಮನೆ ಕೊಡ್ತೀರಿ, ಪಾರ್ಕಿಂಗ್ ಇರಲ್ಲ, ಟೂ ವೀಲರ್ ಪಾರ್ಕಿಂಗು ಸಮೇತ ಇರಲ್ಲ, ಕಾರ್ ಪಾರ್ಕಿಂಗು ಸಮೇತ ಇರಲ್ಲ. ಗ್ರೌಂಡ್ ಫ್ಲೋರಲ್ಲಿ ಆ ಒಂದು ಮನೆಗೆ ಒಂದು ಕಾರ್ ಪಾರ್ಕಿಂಗು, ಒಂದು ಟೂ ವೀಲರ್ ಪಾರ್ಕಿಂಗ್ ಕೊಡಬೇಕು. ನಮ್ಮ ಜನರು ಕೂಡ ಸ್ಲಮ್ ಜನರು ಕಾರಲ್ಲಿ ಟೂ ವೀಲರಲ್ಲಿ ತಿರುಗಾಡಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಮನವಿ. ಸರ್ಕಾರದ ಉದ್ದೇಶ ಕೂಡ ನಮ್ಮನ್ನು ಇಂಪ್ರೂವ್ಮೆಂಟ್ ಮಾಡಬೇಕು ಅಂತಿದ್ದಾಗ ಇದನ್ನು ತಾವು ಮಾಡ್ಬೋದು. ಮತ್ತು ಸ್ಲಮ್ಗೆ ವಿಸಿಟ್ ಕೊಡೋದಾದರೆ ಭಾಳಷ್ಟು ಗೊಂದಲಗಳಿರ್ತಕ್ಕಂಥದ್ದು ನಮ್ಮ ಹೊಸ ಬಿನ್ನಮಂಗಲ ಸ್ಲಮ್ಮೆ. ಇದು ಪ್ರೈವೇಟಾ, ಇದು ಸರ್ಕಾರದ, ಅಥವಾ ಖಾಲಿ ಮಾಡಿದ್ರೆ ಏನಾಗುತ್ತೋ ಮಾಡದೇ ಇದ್ರೆ ಏನಾಗುತ್ತೋ ಅಂತಕ್ಕಂಥ ಗೊಂದಲದಲ್ಲಿ ಇರೋದ್ರಿಂದ ತಾವು ಬಂದು ಅಲ್ಲಿ ಖುದ್ದಾಗಿ ಸ್ಪಾಟ್ ಪರಿಶೀಲನೆ ಮಾಡಿ, ಸರ್ಕಾರದ್ದೇನಿದೆ ಪ್ರೈವೇಟ್ದೇನಿದೆ ನೋಡಿ ನಮ್ಮ ಜನಗಳಿಗೆ ತಮ್ಮ ಕಡೆಯಿಂದ ಒಂದು ಧೈರ್ಯ ತುಂಬಬೇಕು ಅಂತೇಳಿ ನಮ್ಮ ದಲಿತ ಮುಖಂಡರುಗಳ ಪರವಾಗಿ, ನಮ್ಮ ಜನತೆಯ ಪರವಾಗಿ ತಮಗೆ ವಿಶೇಷವಾಗಿ ಧನ್ಯವಾದಗಳನ್ನು ಹೇಳ್ತೀನಿ, ಮನವಿ ಮಾಡ್ತೀನಿ ಸರ್.
ಸರ್ ಲಾಸ್ಟ್ ಏನೋ ಮಾತಾಡ ಸಭೆ ಮಾಡಿದಂತ ಸಚಿವರಿಗೆ ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಭೀಮ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಭೀಮ ವಂದನೆಗಳನ್ನ ಈ ಸಂದರ್ಭದಲ್ಲಿ ಅರ್ಪಿಸ್ತಾ ಈ ಸಭೆಯನ್ನು ಇಲ್ಲಿ ಮುಗಿಸೋಣ ಅಂತ ನಾನಂತೂ ಭಾವಿಸ್ತೇನೆ.
ದಯವಿಟ್ಟು ಬರಬೇಕು ಸರ್.
ಜೈ ಭೀಮ್. ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್.
ಮಾನ್ಯ ಮುಖ್ಯಮಂತ್ರಿ ಅಂತ
ಸ್ನೇಹಿತರೆ, ಕನಿಷ್ಠ ಸ್ಲಮ್ ಜನರ ಸಮಸ್ಯೆಗಳ ಬಗ್ಗೆ ಸುಮಾರು ಹನ್ನೊಂದು ಗಂಟೆಯಿಂದ ಇಲ್ಲಿ ತನಕನೂ ಕೂಡ ಮಾನ್ಯ ಸಚಿವರು ಮತ್ತು ಅವರೆಲ್ಲ ಸಿಬ್ಬಂದಿ ವರ್ಗ ಏನಾದಪ್ಪ ಇದು ಎಲ್ಲ ಬಡವರೆಲ್ಲ ಎಸ್ ಸಿ ಎಸ್ ಟಿಗಳು ಆಲ್ಮೋಸ್ಟ್ ಭಾರಿ ಸಮಸ್ಯೆ ಆಗಿದೆ ಅಂದ್ರೆ ಏನಾದ್ರು
ಏ ಇದು ಯಾವ್ದು ಸ್ಲಮ್ ಬೋರ್ಡ್ ಇದೆನಾ ಇದು? ಏ ಇವರೇ
ಆ ಹ್ಯಾಂಡಿಕ್ಯಾಪ್ ಯಾವ್ದೋ ಒಂದು
ಪಾಪ ಇಲ್ಲಿ ಇಲ್ಲಿ ನೋಡು, ಒಂದು ಮಾಡಿಸ್ಕೊಡು.
ಹಾ. Thank you sir.
Thank you, thank you very much, thank you very much.
ನಂದು ಬಿಡು.
ಮಾನ್ಯ ಸಚಿವರು ಎಷ್ಟೇ ಕಷ್ಟ ಇದ್ರೂ ಕೂಡ ನಮ್ಮ ದಲಿತ ಪರ ಸಂಘಟನೆಗಳನ್ನ ಕರೆದು ಅವರು ಇವತ್ತಿನ ದಿವಸ ನಮ್ಮ ಕಷ್ಟಗಳನ್ನೆಲ್ಲ ಕೂಡ ಬಗೆಹರಿಸ್ತೀವಿ ಅಂತ ಬಿಟ್ಟು ಹೇಳಿ ಮಾತು ಕೊಟ್ಟಿದ್ದಾರೆ.
ಸ್ವಲ್ಪ ಬಿಡಿ. ಏ ಮರಿಯಪ್ಪಣ್ಣ, ಏಕೆ
ಅವ್ರಿಗೆ ಇನ್ನೂ ಕೂಡ ಇನ್ನೂ ಕೂಡ ಜನಪರವಾಗಿ ಅವರಿಗೆ ಯಶಸ್ಸು ಸಿಗ್ಲಿ, ಹಾ ಯಶಸ್ಸು ಸಿಗ್ಲಿ.
ಸರ್ ಈ ಕಡೆ ಬನ್ನಿ.
ಮತ್ತೆ ಅವ್ರು ನಮ್ಮ ಜೊತೆ ಒಳಗಡೆ ಇದ್ದಾರೆ. ಅವರಿಗೆ ಹೊಸ ವರ್ಷದ ಶುಭಾಶಯಗಳು. ಈ ಸಂದರ್ಭದಲ್ಲಿ
ಇನ್ಯಾರು ತಿಂದೆ ಅದ ನನ್ ಬಿಡು ಒಂಚೂರು. ಹಾ ನಡಿ.
ಸರ್ ನಾನು
ಎಲ್ಲ ಕೋಆರ್ಡಿನೇಟ್ ಮಾಡಿದಂತ ನಮ್ಮ ಸ್ಲಮ್ ಬೋರ್ಡ್ ಕಮಿಷನರ್ ಸಾಹೇಬರು ವಿಶೇಷವಾಗಿ ಅವ್ರಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳ್ತೇವೆ.
thank you, thank you very much sir.
ಯಾವುದು? ಏ ಅದು ಏ ಇವರೇ ಮಸೀದಿ ಮಸೀದಿ ಕರ್ಕೊಂಡು. ಏ ನಡೀರಪ್ಪ, ಟೈಮ್ ಆಯ್ತು, ಮೀಟಿಂಗ್ ಇದೆ.
ಹೇಳಿ.
ಚಲೋ ಮಸೀದ್ ಕರಾ ಬಿಸಿ ಇರ್ಬೇಕು, ಏ ಬಿಸಿ ಇರ್ಬೇಕು. ನಡಿ.
ತಲೆ ತಲೆ ಆಯ್ತು.
ಆಯ್ತು. ಹಾ? ಹಾ. ನಮ್ಮ ಮ್ಯಾನೇಜರ್ ಆಯ್ತು.
ಆಯ್ತು.
ದಲಿತ ಸಂಘಟನೆಗಳು ಭಾಳಷ್ಟು ಸ್ಲಮ್ ಸ್ಲಮ್ಮಲ್ಲಿ ಸಮಸ್ಯೆಗಳು ಇತ್ತು. ಒಂದು ಹದಿನೈದು ದಿನ ಹಿಂದೆ ಪ್ರತಿಭಟನೆಯನ್ನು ಮಾಡಿದ್ವು ಫ್ರೀಡಮ್ ಪಾರ್ಕಲ್ಲಿ. ಆವಾಗ ನಾನು ಆಶ್ವಾಸನೆ ಕೊಟ್ಟಿದ್ದೆ, ನಿಮ್ಮ ಕರೆಸಿ ನಿಮ್ದು ಏನು ಸಮಸ್ಯೆ ಇದ್ದಿದ್ರು ನಾನು ಬಗೆಹರಿಸ್ತೀನಿ ಅಂತ ಹೇಳ್ಬಿಟ್ಟು ಮಾತನ್ನು ಕೊಟ್ಟಿದ್ದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಅವ್ರು ಮೀಟಿಂಗ್ ಮಾಡಿ ಅವರ ಸಮಸ್ಯೆಗಳು ಏನಿದೆ ಎಲ್ಲ ಸಮಸ್ಯೆಗಳು ಅವರು ಹೇಳಿದ್ದಾರೆ. ಅದರಲ್ಲಿ ಹೆಚ್ಚಾಗಿರೋದು ಹಕ್ಕುಪತ್ರಗಳು ಕೊಡೋದು. ಈಗ ಆಲ್ರೆಡಿ ಹಕ್ಕುಪತ್ರಗಳು ನಾವು ಸರ್ವೆ ಮಾಡಿ ಎಲ್ಲ ಕಡೆ ಹಕ್ಕುಪತ್ರ ಕೊಡಬೇಕಂತ ತೀರ್ಮಾನ ಮಾಡಿದ್ದೀವಿ. ಭಾಳಷ್ಟು ಕಡೆ ಸ್ಲಮ್ಮಲ್ಲಿ ಡೆವಲಪ್ ಮಾಡಬೇಕಾಗ್ತದೆ. ಬಿ ಬಿ ಎಂ ಪಿಯವರು ಕೆಲಸ ಮಾಡ್ತಾಯಿಲ್ಲ. ಏನಕ್ಕೆ ಸ್ಲಮ್ ಬೋರ್ಡ್ ಡಿಕ್ಲೇರ್ ಆಗಿದ್ದ ಕಾರಣಕ್ಕೆ ಬಿ ಬಿ ಎಂ ಪಿಯಲ್ಲೂ ಕೆಲಸ ಆಗ್ತಾಯಿಲ್ಲ, ಸ್ಲಮ್ ಬೋರ್ಡಲ್ಲೂ ಕೆಲಸ ಆಗ್ತಾಯಿಲ್ಲ ಅಂತ ಅವ್ರ ಬೇಡಿಕೆ ಇತ್ತು. ಹಾಗಾಗಿ ಒಂದು ಎರಡು ತಿಂಗಳ ಹಿಂದೆಯೇ ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ಮಾನ್ಯ B B M P commissioner ಎಲ್ಲ ಕರೆಸಿ ನಾವು ಮೀಟಿಂಗ್ ಮಾಡಿದ್ವಿ. ಅವ್ರು ಹೇಳ್ತಾ ಇರೋದು ಸತ್ಯ. ಅದು ಅದೇನಾಗಿದೆ, ಒಂದು ಸತಿ ಸ್ಲಮ್ ಡಿಕ್ಲೇರ್ ಆದ ತಕ್ಷಣ ಬಿ ಬಿ ಎಂ ಪಿಯವರು ಕೆಲಸ ಮಾಡಲ್ಲ, ಏನಕ್ಕೆ ಸ್ಲಮ್ ಇದೆ ಅಂತ. ನಮ್ಮ ಸ್ಲಮ್ ಕೆಲಸ ಮಾಡೋಕ್ಕೆ ನಮ್ಮಲ್ಲಿ ಅನುದಾನ ಇಲ್ಲ. ಆ ಹಿನ್ನೆಲೆಯಲ್ಲಿ ಮೊನ್ನೆ ಡೆಪ್ಯೂಟಿ ಸಿ ಎಮ್ ಜೊತೆ ನಾವು ಮೀಟಿಂಗ್ ಮಾಡಿ ಅವ್ರ ಗಮನಕ್ಕೆ ತಂದಿದ್ದೀವಿ. ಈಗ ಅವರಾದರೂ ಮೇಂಟೈನ್ ಮಾಡಲಿ, ನಮ್ಮ ಮೇಂಟೈನ್ ಮಾಡಬೇಕಾದ್ರೆ ಸೆಸ್ ಅಮೌಂಟ್ ಅವ್ರು ತೊಗೊತಾರೆ ಬಿ ಬಿ ಎಂ ಪಿ ಅವರು. ಹಾಗಾಗಿ ನಮಗೆ ಒಂದು ಅನುದಾನ ಕೊಡಿ ವರ್ಷಕ್ಕೆ ಇಷ್ಟು ಅಂತ ಹೇಳ್ಬಿಟ್ಟು ನಾನು ಪ್ರಪೋಸಲನ್ನು ಮನೆ ಉಪಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ದೀನಿ. ಇನ್ನೊಂದು ಮೀಟಿಂಗ್ ಮಾಡಿ ಆ ಸಮಸ್ಯೆನ ಬಗೆಹರಿತದೆ.
ಬಂಧುಗಳೇ, ಏನು ಇಪ್ಪತ್ತೈದು ನವೆಂಬರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಭೀಮಾ ಸಂಘಟನೆಗಳ ಮಹಾ ಒಕ್ಕೂಟದಿಂದ ನಮ್ಮ ಇಪ್ಪತ್ತೈದು ನವೆಂಬರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಏನು ನಾವೆಲ್ಲರೂ ಸೇರಿ ಫ್ರೀಡಮ್ ಪಾರ್ಕಲ್ಲಿ ಸುಮಾರು ಸಾವಿರಾರು ಜನ ಜನಸಂಖ್ಯೆ ಸೇರಿ ಭೀಮಾ ಸಂಘಟನೆಗಳ ಮಹಾ ಒಕ್ಕೂಟದಿಂದ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಮರಿಯಪ್ಪನವರು ಮತ್ತು ಉಪಾಧ್ಯಕ್ಷರು ಆಗಿರ್ತಕ್ಕಂಥ ಉಪಾಧ್ಯಕ್ಷರಲ್ಲ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಹೆಬ್ಬಾಳ್ ವೆಂಕಟೇಶಣ್ಣವರು ಹಾಗೂ ಎಲ್ಲ ಮುಖಂಡರುಗಳು ಸೇರಿ ಎಲ್ಲ ಸಂಘಟನೆಯವರು ಕೂಡ ಬೃಹತ್ ಪ್ರತಿಭಟನೆ ನಾವು ಮಾಡಿದ್ವಿ.
ಗೌರವಾಧ್ಯಕ್ಷ.
ಈ ಪ್ರತಿಭಟನೆ ಉದ್ದೇಶ ಏನಾಗಿತ್ತು ಅಂತಂದರೆ, ಬೆಂಗಳೂರಲ್ಲಿ ವಾಸ ಮಾಡ್ತಕ್ಕಂಥ ಎಲ್ಲ ಬಡವರು ಎಲ್ಲ ಬಡವರು ಕೂಡ ಸ್ಲಮ್ಗಳಲ್ಲಿ ವಾಸ ಮಾಡ್ತಾರೆ, ಅವರಿಗೆ ಹಕ್ಕುಪತ್ರಗಳನ್ನು ಕೊಡಬೇಕು ಮತ್ತು ಅವರಿಗೆ ನೈಂಟಿ ಫೋರ್ ಸಿ ಅಲ್ಲಿ ಮನೆಗಳನ್ನು ಕಟ್ಕೊಡ್ಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ನಾವು ಹೋರಾಟ ಮಾಡಿದ್ವಿ. ನಾವು ಇಪ್ಪತ್ತೈದು ಮತ್ತು ಇಪ್ಪತ್ತಾರು ನವೆಂಬರ್ ಇಪ್ಪತ್ತೈದು ಇಪ್ಪತ್ತಾರವರೆಗೂ ನಾವು ಅಹೋರಾತ್ರ ಧರಣಿ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಮಾನ್ಯ ವಕ್ಫ್ ಬೋರ್ಡು ಮಂತ್ರಿಗಳಾಗಿರ್ತಕ್ಕಂಥವ್ರು ಮತ್ತು ಸ್ಲಮ್ ಬೋರ್ಡು ಮಂತ್ರಿಗಳಾಗಿರ್ತಕ್ಕಂಥವ್ರು ಜಮೀರ್ ಅಹಮದ್ ಅವರೇ ಫೋನ್ ಮಾಡಿ, ನೀವು ದಯವಿಟ್ಟು ಹೋರಾಟವನ್ನು ಕೈ ಬಿಡಿ, ನಾನು ನಿಮ್ಮ ಸಮಸ್ಯೆಗಳೇನೇ ಇದ್ರೂ ಮೂವತ್ತೊಂದನೇ ತಾರೀಕಿನ ಮೂವತ್ತೊಂದನೇ ತಾರೀಕರಂದು ನಾನು ಮೀಟಿಂಗ್ ಮಾಡಿ ನಿಮ್ಮ ಹತ್ರ ಮಾತಾಡಿ ಸಮಸ್ಯೆಗಳು ಬಗೆಹರಿಸ್ತೀನಿ ಅಂತ ಹೇಳಿದರು. ಅದ್ರ ಸಲುವಾಗಿ ಇವತ್ತು ನಾವೆಲ್ಲರೂ ಕೂಡ ಬಂದು ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಬಂದು ಜಮೀರ್ ಸಾಹೇಬ್ರನ್ನ ಭೇಟಿಯಾಗಿ ಇಲ್ಲಿ ಮೀಟಿಂಗ್ ಮಾಡಿ ನಮ್ಮ ಹಕ್ಕೊತ್ತಾಯಗಳೇನೈತೆ ಅವೆಲ್ಲವೂ ಕೂಡ ಅವರು ಕ್ಲೀನಾಗಿ ನಮ್ಮ ಬಗ್ಗೆ ತಿಳ್ಕೊಂಡು ನಾವು ಹೇಳಿದ್ದನ್ನು ಅವರು ಸ್ವೀಕಾರ ಮಾಡಿಕೊಂಡು ಪ್ರತಿಯೊಂದು ಕೂಡ ಅವ್ರು ಬರ್ಕೊಂಡು ಅಧಿಕಾರಿಗಳಿಗೆ ತಿಳಿಸಿ ನಾನು ಮಾಡ್ಕೊಡ್ತೀನಿ ಕೆಲಸ ಕೆಲಸ ಅಂತೇಳಿ ಇವತ್ತು ಭರವಸೆ ಕೊಟ್ಟಿದ್ದಾರೆ. ಮೀಟಿಂಗ್ ಆಗಿದೆ. ನಮಗೆ ಕರ್ನಾಟಕ ರಾಜ್ಯ ಸರ್ಕಾರ ಮತ್ತು ಮಾನ್ಯ ಮಂತ್ರಿಗಳಾಗಿರ್ತಕ್ಕಂಥ ಜಮೀರ್ ಜಮೀರ್ ಅಹ್ಮದ್ ಸರ್ ಅವರ ಮೇಲೆ ನಂಬಿಕೆ ಇರೋದ್ರಿಂದ ನಾವು ಕೂಡ ಇವತ್ತನ್ನ ಇವತ್ತು ಈ ಕೆಲಸಗಳನ್ನು ಅವ್ರ ಕೈಗೆ ಒಪ್ಪಿಸಿ ನಾವು ಮನೆಗೆ ಹೊರಡ್ತಾ ಇದ್ದೀವಿ. ಇನ್ನೊಂದು ಭಾಳಷ್ಟು ಕೆಲಸಗಳು ನಾವು ಮಾಡೋದಕ್ಕೆ ನಮಗೆ ಸ್ಫೂರ್ತಿ ಆಗುತ್ತೆ. ಕೆಲಸಗಳಾದಾಗ ಬಡವ್ರಿಗೆ ಒಳ್ಳೇದಾಗಲಿ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ನಾವೆಲ್ಲ ಕೂಡ ಇಲ್ಲಿ ಬಂದಿರ್ತೀವಿ. ನಾನು ನನ್ನ ಹೆಸರು ಬಿ ಎಂ ಮುನಿಮಾರಪ್ಪ ಅಂತೇಳಿ ಮೂಲ ನಿವಾಸಿ ಅಂಬೇಡ್ಕರ್ ಸಂಘದಿಂದ ನಾವೆಲ್ಲರೂ ಕೂಡ ಇಲ್ಲಿ ಬಂದಿರ್ತೀವಿ. ಮುಂದೆ ಬರುವಂಥ ದಿನಗಳಲ್ಲಿ ಇನ್ನೂ ಒಂದಷ್ಟು ಒಳ್ಳೆ ಹೋರಾಟಗಳು ಮಾಡಿ ಬಡವರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ಮಾಡೋಣ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತೀನಿ. ನಮಸ್ಕಾರ, ಜೈ ಭೀಮ್.
ಸ್ನೇಹಿತರೆ ಎಲ್ಲರಿಗೂ ಜೈ ಭೀಮ್. ಕಳೆದ ಹಿಂದೆ ಇಪ್ಪತ್ತೈದನೇ ತಾರೀಕು ಹನ್ನೊಂದನೇ ತಿಂಗಳು ನಾವು ಫ್ರೀಡಂ ಪಾರ್ಕಲ್ಲಿ ಭೀಮಾ ಸಂಘಟನೆಗಳ ಮಹಾ ಒಕ್ಕೂಟ ಮತ್ತು ನಮ್ಮ ಮೂಲ ನಿವಾಸಿ ಅಂಬೇಡ್ಕರ್ ಸಂಘಟನೆಯ ಸಂಸ್ಥಾಪಕರು ರಾಜ್ಯಾಧ್ಯಕ್ಷರಾದಂಥ ಬಿ ಎಂ ಮುನ್ಮಾರಪ್ಪ ಅವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ಒಂದು ಹಮ್ಮಿಕೊಂಡಿದ್ವಿ. ಆವತ್ತು ಆವತ್ತಿನ ದಿವಸ ವಸತಿ ಸಚಿವರು ಏನು ಜಮೀರ್ ಅಹಮದ್ ಖಾನ್ ಅವರು ಬರಲಿಕ್ಕಾಗಲ್ಲ, ಒಂದು ಡೇಟನ್ನು ನಿಗದಿಪಡಿಸಿ ಒಂದು ಸಭೆಯನ್ನು ಕರಿತೀನಿ, ಆನಂತರ ಸಭೆಗೆ ಬನ್ನಿ ಅಂತ ಎಲ್ಲರನ್ನ ಕರೆದಿದ್ರು. ಇವತ್ತು ಸಭೆಗೆ ಬಂದು ಸುಮಾರು ಹಲವಾರು ಮುಖಂಡರುಗಳು ಅವರವರ ಗ್ರಾಮ, ಅವರವರ ಊರು, ಅವರವರ ಜಿಲ್ಲೆಗಳಲ್ಲಿ ಸುಮಾರು ಸಮಸ್ಯೆಗಳನ್ನು ಹೇಳ್ಕೊಂಡ್ರು. ಅದೇ ರೀತಿಯಲ್ಲಿ ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಸರ್ ಸಿ ವಿ ರಾಮನಗರ ವಿಧಾನಸಭಾ ಕ್ಷೇತ್ರದಲ್ಲಿ ನ್ಯೂ ಬಿನ್ನಮಂಗಲ ಮತ್ತು ಎಚ್ ಕಾಲನಿಯನ್ನು ಏನು ನಮ್ಮದು ನಮ್ಮ ಗ್ರಾಮಕ್ಕೆ ಹೊಸ ಬಿನ್ನಮಂಗಲ ಗ್ರಾಮಕ್ಕೆ ಸುಮಾರು ನೂರ ಇಪ್ಪತ್ತೇಳು ಸೈಟನ್ನು ಬಿ ಡಿ ಎ ಕಡೆಯಿಂದ ಕೊಟ್ಟಿದ್ರು. ಅದು ಮತ್ತೆ ನಮ್ಮ ಹೊಸ ಬಿನ್ನಮಂಗಲ ಗ್ರಾಮ ಗ್ರಾಮಸ್ಥರಿಗೆ ಮತ್ತೆ ಅದನ್ನು ಹಿಂಪಡಿಸ್ಬೇಕು ಅಂತೇಳಿ ನಮ್ಮ ಮೂಲ ನಿವಾಸಿ ಅಂಬೇಡ್ಕರ್ ಸಂಘಟನೆ ಕಡೆಯಿಂದ ನಾವು ಮಾನ್ಯ ವಸತಿ ಜಮೀರ್ ಸಾಹೇಬರಿಗೆ ಒತ್ತಾಯ ಮಾಡಿದ್ವಿ. ಅದೇ ನಿಟ್ಟಿನಲ್ಲಿ ಸುಮಾರು ನೂರಿಪ್ಪತ್ತೈದು ವರ್ಷ ಇತಿಹಾಸ ಏನು ನಮ್ಮ ಹೊಸ ಬಿನ್ನಮಂಗಲ ಸ್ಲಮ್ಮು ಗ್ರಾಮ ಬಡವರು ವಾಸ ಮಾಡೋ ಜಾಗ ಇದೆ, ಆ ಜಾಗಕ್ಕೆ ಹಕ್ಕುಪತ್ರ ನೀಡಬೇಕು ninety four C C L ಅಂತ ಆ ಬೇಡಿಕೆಯನ್ನು ಸಹ ನಾವು ನಮ್ಮ ಮೂಲ ನಿವಾಸಿ ಅಂಬೇಡ್ಕರ್ ಸಂಘಟನೆ ಕಡೆಯಿಂದ ಬೇಡಿಕೆ ಇಕ್ಕಿದ್ದೀವಿ. ಅವರು ಸಹ ನಮಗೆ ಭರವಸೆ ಕೊಟ್ಟಿದ್ದಾರೆ, ಅತಿ ಶೀಘ್ರದಲ್ಲೇ ನೀವೇನು ಹೊಸ ಬಿನ್ನಮಂಗಲ ಗ್ರಾಮಕ್ಕೆ ಹಕ್ಕುಪತ್ರವನ್ನ ಕೇಳಿದ್ದೀರಾ, ಅದು ನಾನು ಕೊಟ್ಟೇ ಕೊಡ್ತೀನಿ ಅಂತ ಭರವಸೆ ಕೊಟ್ಟವ್ರೆ. ಆ ನಂತರ ಏನು ಅದು ಬಿ ಡಿ ಎ ನಮ್ಮ ಅಂಟಿನ ಕಾಲನಿ ಏನು ಬಿ ಡಿ ಎ ಸೈಟ್ಗಳಿದೆ ಅದು ಸಹ ಪರಿಶೀಲನೆ ಮಾಡಿ ಯಾವ್ದ್ಯಾವುದು ಅಕ್ರಮವಾಗಿ ಪಡ್ಕೊಂಡಿದ್ದಾರೆ ಅದನ್ನ ಗ್ರಾಮಸ್ಥರಿಗೆ ಹಿಂತಿರುಗಿಸ್ತೀನಿ ಅಂತ ನಮ್ಮ ಮಾನ್ಯ ವಸತಿ ಸಚಿವರು ನಮಗೆ ಭರವಸೆ ಕೊಟ್ಟವ್ರೆ. ಅವ್ರಿಗೆ ಈ ಸಂದರ್ಭದಲ್ಲಿ ಹೃದಯಪೂರ್ವಕ ಧನ್ಯವಾದ ತಿಳಿಸ್ತೀವಿ. ಜೊತೆಗೆ ನಮಗೆ ಆ, ಜೈ ಭೀಮ್ ಟಿ ವಿ ಅವರು ಯಾವುದೇ ಪ್ರತಿಭಟನೆ ಮಾಡಿದ್ರೂ ನಮಗೆ ಬಂದು ಸಹಕಾರ ಕೊಡ್ತಾರೆ. ನೋಡಿ, ಇಷ್ಟು ದೊಡ್ಡ ಸಭೆ, ಇಡೀ ಸ್ಟೇಟ್ ಲೆವೆಲಲ್ಲಿ ಎಷ್ಟು ತೊಂದರೆಗಳಿದೆ ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಯಾವುದೇ ದೊಡ್ಡ ದೊಡ್ಡ ಮಾಧ್ಯಮಗಳಲ್ಲಿ ಯಾರು ಬಂದಿಲ್ಲ. ನಮ್ಮ ಬರೋದೇ ನಮ್ಮ ಜೈ ಭೀಮ್ ಚಾನಲ್ ಟಿ ವಿ ಅವರು. ಅವ್ರಿಗೆ ಸಹ ನಮ್ಮ ಮೂಲ ನಿವಾಸಿ ಅಂಬೇಡ್ಕರ್ ಸಂಘಟನೆ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದ ಸಲ್ಲಿಸ್ತೀವಿ. ಜೈ ಭೀಮ್, ಜೈ ಮೂಲ ನಿವಾಸಿ.